ಪಟ್ಟಣದ ವೆಂಕಟೇಶ್ವರ ರೆಸಿಡೆನ್ಸಿಯಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮುಖಂಡರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಘಟನೆ ನಡೆದಿದೆ.
ರಾಜ್ಯಸಭಾ ಸದಸ್ಯ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಕೈ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸಿದರು. ಸುಮಲತಾ ಅವರು ಸ್ಪರ್ಧೆ ಮಾಡಿರುವ ಹಿನ್ನೆಲೆಯಲ್ಲಿ ಕೈ ಮುಖಂಡರು ಬೇಕು ಎನ್ನುತ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮನ್ನು ಗಣನೆಗೆ ತೆಗೆದುಕೊಳ್ಳದೆ ಈಗ ಮೈತ್ರಿ ಪರವಾಗಿ ಕೆಲಸ ಮಾಡಿ ಎಂದರೆ ಮಾಡಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡಿದರು.
ನಾವು ಕಾಂಗ್ರೆಸ್ನವರು ನಮ್ದು ಏನೇ ಹೋರಾಟ ಇರಲಿ, ನಮ್ದು ಏನೇ ಒಂದಿದಿರ್ಲಿ, ಒಂದ್ ಇದಾಗಿ ಸೇರ್ಬೇಕು ಒಂದ್ ಕಡೆ. ಹೌದಪ್ಪ ಬಂದಿದ್ದಾರೆ, ಪಾರ್ಟಿಯಿಂದ ಬಂದಿದ್ದಾರೆ ಅಂತ ಅಂತ ಅಂದ್ರೆ ಅವ್ನು ಎಂತ ಲೀಡರ್ ಆದ್ರೂ ಬಂದು ಪಾರ್ಟಿ ಪ್ರೋಗ್ರಾಮ್ಗೆ ಅಟೆಂಡ್ ಆಗಿ ಹೋಗ್ಬೇಕು. ಅದು ಒಂದು ಸೋರ್ಸ್, ಒಂದು ಸಣ್ಣ ಸೌಜನ್ಯ. ಇಲ್ಲಿ ಎಲ್ಲಾ ಅಧಿಕಾರವನ್ನು ಪಡಿತೀರಾ ಪಾರ್ಟಿಯಿಂದ, ಅಧಿಕಾರ ಸಿಗ್ಲಿಲ್ಲ ಅಂದಾಗ ನೀವು ಬರ್ಲಿಲ್ಲ ಅಂತ ಅಂದ್ರೆ ತಪ್ಪಲ್ವಾ?
ಅಧಿಕಾರನೂ ಪಡೆದಿದ್ದೀವಿ ಸರ್, ಅಲ್ಲ ಅಧಿಕಾರನೂ ಪಡೆದಿದ್ದೀವಿ ಸರ್.
ಸ್ವಲ್ಪ ಹೇಳಿ.
ಇದೇ ದಳದವರು ಕೇಸ್ ಹಾಕ್ತಾರೆ ಅಟ್ರಾಸಿಟಿಗೆ ಮೂರ್ ಮೂರ್ ತಿಂಗಳಿಗೂ ಲಾಯರ್ ಇಟ್ಕೊಂಡು ಕೇಸ್ ನಡೀತಾ ಇದ್ದಾರೆ ಸರ್.
ಇರಿ, ನಾನು ಮಾತಾಡ್ತೀನಿ, ಅವಾಗಲೇ ಮಾತಾಡಕ್ಕೆ ಹೇಳಿದೆ.
ಅಲ್ಲ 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 ಸರ್, ನೀವು ಎಲ್ಲಾ ಅಧಿಕಾರ ಪಡೆದಿದ್ದೀರ ಅಂದ್ರಲ್ಲ ಸರ್, ಪಡೆದಿದ್ದಕ್ಕೆ ಪಾರ್ಟಿ ನಮ್ದು ಕೊಡುಗೆ ಇದೆ ಸರ್, ನಮ್ದು ಕೊಡುಗೆ ಕೊಟ್ಟಿದ್ದೀವಿ ಸರ್ ಪಾರ್ಟಿಗೆ, ಕೊಟ್ಟಿದ್ದೀವಿ ಸರ್ ಪಾರ್ಟಿಗೆ
ಇರಿ, ಆಯ್ತು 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 ಇರ್ರಿ, ನಾನು ಮಾತಾಡ್ತೇನೆ. ಆಯ್ತು ಇರಿ, ಆಯ್ತು ಆಯ್ತು. ಈಗ ನೀವು ಈಗ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಇದೆಲ್ಲ ನೀವು ಒಬ್ಬರೇ ಇಲ್ಲ ರೀ, ಪಡೆದಿರೋದು ಪಡೆದಿರೋದು ದೊಡ್ಡ ದೊಡ್ಡವ್ರು, ನೀವೇನ್ ಪಡೆದಿರಲ್ಲ,
ಸರ್. ಪಡೆದ ನನಗ್ ನನಗ್ ನನ್ನ ಲೆವೆಲ್ ನಾನು ಕೊಟ್ಟಿದ್ದೀನಿ ಸರ್ ಕೊಡುಗೆನ ಸರ್.
ನೀವೇನ್ ಪಡೆದಿಲ್ಲ ರೀ ಸಣ್ಣದು.
ಅಟ್ರಾಸಿಟಿ ಕೇಸ್ ಹಾಕ್ಸ್ಕೊಂಡು ದೊಡ್ಡ ವಿರುದ್ಧ ಮೂರ್ ಮೂರ್ ತಿಂಗಳು ಕೇಸ್ ಎಳಿತಾ ಇದೀನಿ ಸರ್ ನಾನು.
ಆಯ್ತಾಯ್ತು, ಈಗ ಆಯ್ತು, ಮಾತಾಡೋದು ಬನ್ನಿ, ಗೊತ್ತಾಯ್ತು ಈಗ, ಆಯ್ತಲ್ಲ ಈಗ.
ಆ ನೋವು ನನಗೂ ಗೊತ್ತು ಸರ್. ಹಾ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕದಲೂರು ರಾಮಕೃಷ್ಣ ಅವರು ಮಾತನಾಡಿ, ಜಿಲ್ಲಾ ಹಾಲು ಒಕ್ಕೂಟದ ಅಭಿವೃದ್ಧಿಗೆ ಜೆಡಿಎಸ್ ಮುಖಂಡರು ಅಡ್ಡಗಾಲು ಹಾಕಿದ್ದಾರೆ ಹಾಗೂ ನೇಮಕಾತಿ ವಿಚಾರದಲ್ಲಿ ತೊಂದರೆ ನೀಡಿದ್ದಾರೆ ಹಾಗೂ ಈವರೆಗೂ ಕೈ ಮುಖಂಡರನ್ನು ಗಣನೆಗೆ ತೆಗೆದುಕೊಂಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಅವತ್ತೇ ಬೇಕಾದ್ರೆ ಇಲ್ಲಿ ನೀವು ಒಂದು ನಮ್ಮ ಪತ್ನಿಗೆ ಕೊಡಿ ಅಂತ ಅವ್ರು ಹೇಳ್ಬೋದಾಗಿತ್ತು. ಅವತ್ತು ಅವರು ಹೇಳಿಲ್ಲ. ಆದ್ರೆ ಅಂಬರೀಷ್ ಅವರು ಇರುವವರೆಗೂ ಕೂಡ ರಾಜಕೀಯದಲ್ಲಿ ಅವ್ರ ಕುಟುಂಬದವ್ರು ಯಾರೂ ಬರೋದಕ್ಕೆ ಅವ್ರು ಇಷ್ಟಪಡ್ತಿರ್ಲಿಲ್ಲ. ಇದು ಅವ್ರು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಅವ್ರು ಬಂದಿರೋ ಇದು ಅವರು ಈಗ ಸ್ವತಂತ್ರವಾಗಿ ಮಾಡಿದ್ದಾರೆ. ಆದ್ರೆ ನಮ್ಮ ಒಂದು ವಿಚಾರ ಈಗ ನಾವು ಆಯ್ತು. ಈಗ ನಾವು ಕಾಂಗ್ರೆಸ್ ಈಗ ನಾವು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ಬೇಕಾದಾಗ ಅಂದ್ರೆ ನಮ್ಮ ನಿರ್ಣಯಗಳು ಇರ್ಲೇಬೇಕಾಗ್ತದೆ. ಇವತ್ತು ನಾವು ಕೂಡ ಅಲ್ಲಿ ಇಲ್ಲಿ ಎಲ್ಲ ಬಂದು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಕಟ್ಟೋದಕ್ಕೆ ಇವತ್ತು ಡಿ ಸಿ ಚಂದ್ರಶೇಖರ್ ಅವರು ಕೂಡ ಬಂದಿದ್ದೀವಿ, ನಾವೆಲ್ಲರೂ ಕೂಡ ಇದ್ದೀವಿ, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀರಿ, ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡಬೇಕು. ಕಾಂಗ್ರೆಸ್ನ ಹೈಕಮಾಂಡ್ ಏನು ನಮ್ಮ ರಾಹುಲ್ ಗಾಂಧಿ ಅವರ ನಿರ್ಧಾರ ಪ್ರಕಾರವಾಗಿ ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಚುನಾವಣೆ ವಿಚಾರದಲ್ಲಿ ಬಂದಾಗ ನಾವು ಚುನಾವಣೆ ವಿಚಾರವನ್ನ ಮಾತಾಡಲೇಬೇಕಾಗ್ತದೆ. ಯಾರಾದ್ರೂ ಅಭ್ಯರ್ಥಿ ಆಗಲಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ್ತು ಏನು ಆದೇಶ ಪ್ರಕಾರವಾಗಿ ನಾವು ಚುನಾವಣೆಯನ್ನ ನಡೆಸಬೇಕಾಗ್ತದೆ, ಮಾಡಬೇಕಾಗ್ತದೆ.
ಕೈ ಮುಖಂಡ ಮರಿಯಪ್ಪ ಅವರು ನೀವು ಮೈತ್ರಿ ಅಭ್ಯರ್ಥಿ ಪರ ಮತ ಕೇಳಲು ಬಂದಿದ್ದೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿ ಸಭೆಯಿಂದ ಹೊರ ನಡೆದಿರುವ ಪ್ರಸಂಗ ನಡೆಯಿತು.
ಕಾಂಗ್ರೆಸ್ ದಳದವ್ರು ಏನೇನು ಸವಲತ್ತು ಬೇಕು ಎಲ್ಲ ಒದಗಿಸಿದ್ರು. ಕಾಂಗ್ರೆಸ್ನವ್ರು ಬಾಯಿ ಮುಚ್ಕೊಂಡು ಎಲ್ಲ ಊರಲ್ಲಿದ್ದರು. ಸಂಪಂಗಿಯರು ಗಳಿಗೆ ಅಂತ ಬರ್ತೀವಿ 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 ಇರಿ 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 ಅಂತ ಹೇಳ್ಬಿಟ್ಟು ಕೊನೆಗಳಿಗೆ ಪಾಪ ಸಂಪಂಗಿಯರು ಕೈ ಕೊಡೋಕಾದ್ರೆ ಆ ದಂಟೆ ಬರಲಿಲ್ಲ. ನಮ್ಮ ಜಿಲ್ಲಾ ಅಧ್ಯಕ್ಷರು ಕತೆ ಬಿಟ್ರು, ಆಯ್ತಾ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಅವಮಾನ ಮಾಡಿದ್ರೆ. ಈಗ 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 ಈ ಸುಮಲತಾ ಒಬ್ಬ ನಿಂದೆ ಹೋಗಿದ್ರೆ ಈ ಸತು ನಮ್ಮ ಯಾರು ಕಾಂಗ್ರೆಸ್ನವರು ಮಾತಾಡ್ಸೋಕ್ಕೆ ಬರ್ತಿಲ್ಲ. ಅವಳು ಅವಳು ಸ್ಟ್ರಾಂಗ್ ಆಗಿ ಇವತ್ತು ಇಲ್ಲಿ ನಿಖಿಲ್ ಮೇಲೆ ಫೈಟ್ ಕೊಡ್ತಾ ಇದ್ದಾಳೆ, ಅದರಿಂದ ಇವತ್ತು ಕಾಂಗ್ರೆಸ್ನವ್ರು ಬೇಕು ಅಂತ ಹೇಳ್ಬಿಟ್ಟು ಗೋಗರಿತಾ ಇದ್ದಾರೆ ದಳದವರು. ಅವಳೊಮ್ಮ ನಿಂದೆ ಹೋಗಿದ್ರೆ ಇವತ್ತು ನಮ್ಮ ಕಾಂಗ್ರೆಸ್ನವರು ಯಾರು ಮಾತನೇ ಆಡಿಸ್ತಿಲ್ಲ. ಇವಾಗ ಈಗಲೂ ಹೋದ ಸಲ ಶಿವರಾಮೇಗೌಡ ಎಲೆಕ್ಷನ್ ಏನು ಅವಮಾನ ಮಾಡೋದು, ಈಗಲೂ ಅದೇ ಅವಮಾನ ಮಾಡ್ತಾರೆ. ಇವತ್ತು ಚಂದ್ರಶೇಖರ್ ಬಂದಿದ್ದಾರೆ, ಮಂಡ್ಯ ಜಿಲ್ಲೆ ವಾತಾವರಣ ಎಲ್ಲ ಕಡೆ ನೋಡಲಿ ಗೊತ್ತಾಯ್ತು ಏನು ಎತ್ತ ಅಂತ. ಇವತ್ತು ನಾನೊಬ್ಬ ಮನ್ಮೂಲ ಅಧ್ಯಕ್ಷರು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ನನಗೆ ನೂರೈವತ್ತು ಸೀಟ್ಗೆ ಅಪಾಯಿಂಟ್ಮೆಂಟ್ಗೆ ಪರ್ಮಿಷನ್ ಕೊಟ್ಟರು. ದಳದ ಕಾಂಗ್ರೆಸ್ನವರು ಕಾಂಗ್ರೆಸ್ ಕಾಂಗ್ರೆಸ್ ಬೋರ್ಡಲ್ಲೇ ಮಾಡ್ಕತ್ತಾರೆ, ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಯವರು ನಿಲ್ಲಿಸಿದ್ರು. ಮುಖ್ಯಮಂತ್ರಿಯವರಿಗೆ ವೇಣುಗೋಪಾಲ್ ಹೇಳಿದ್ರು, ದೇವೇಗೌಡರು ಹೇಳಿದ್ರು, ವೇಣುಗೋಪಾಲ್ ಅವರು, ಸಿದ್ದರಾಮಯ್ಯವ್ರು ಹೇಳಿದ್ರು, ಪರಮೇಶ್ವರ್ ಹೇಳಿದ್ರು, ದಿನೇಶ್ ಗುಂಡೂರಾವ್ ಹೇಳಿದ್ರು, ಯಾರ ಮಾತನ್ನು ಕೇಳಲಿಲ್ಲ. ಆಯ್ತೆ, ಕಾಂಗ್ರೆಸ್ ಬೋರ್ಡು ದಳದ ಬೋರ್ಡ್ ಬರ್ತದೆ ಮುಂದೆ ಹಾಗೆ ಮಾಡುವ ಅಂತ ಹೇಳ್ಬಿಟ್ಟು ಆರು ತಿಂಗಳ ಹಿಂದೆ ಸ್ಟಾಪ್ ಮಾಡಿಸಿ ಇವತ್ತಿನವರೆಗೂ ಪರ್ಮಿಷನ್ ಕೊಡಲ್ಲ. ಎಲ್ಲ ಜಿಲ್ಲೆಯಲ್ಲೂ ಅಪಾಯಿಂಟ್ಮೆಂಟ್ ನಡೀತಾ ಇದೆ, ಚುನಾವಣೆ ನಡೀತಾ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಅಪಾಯಿಂಟ್ಮೆಂಟು ಮಾಡಿಸ್ತಾ ಇಲ್ಲ, ಚುನಾವಣೆಯನ್ನು ಮಾಡಿಸ್ತಾ ಇಲ್ಲ ದಳದವರು. ದಳ ಸಹ ಫುಲ್ ದಳ ಬೋರ್ಡ್ ಇದೆ, ಏಳು ಜನ ಎಮ್ ಎಲ್ ಎ ಇದ್ದಾರೆ. ನೆಕ್ಸ್ಟ್ ನಮ್ಮ ಬೋರ್ಡ್ ಬಂದ ಮೇಲೆ ಎಲ್ಲ ಅಭಿವೃದ್ಧಿ ಮಾಡುವ, ಅಲ್ಲಿಗಂಟು ಏನು ಮಾಡಬಾರ್ದು ಡೈರಿ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕದಲ್ಲಿ ಇವತ್ತು ಡೈರಿ ಕೆಲಸ ನಡೀತಿಲ್ಲ, ಆ ಥರ ಡೈರಿ ಮಂಡ್ಯ ಡೈರಿ ಕೆಲಸ ನಡೀತಾ ಇದೆ. ಆದರೆ ನೋಡೋಕ್ಕಾಗದೆ ದಳದವರು ಹೊಟ್ಟೆ ಊರಿಗೆ ಎಲ್ಲ ಥರ ಕೆಲಸನ ತೊಂದರೆ ಕೊಡ್ತಾ ಇದ್ದಾರೆ. ಇದೆಲ್ಲ ಇದೆ ಇದೆ ಚಂದ್ರಶೇಖರ್ ಅವರು ಕಾಂಗ್ರೆಸ್ ದಳಕ್ಕೆ ವೋಟ್ ಮಾಡಿ ಅಂತ ಬಂದಿದ್ದಾರೆ. ಈಗ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಯಾರು ದಳಕ್ಕೆ ವೋಟ್ ಮಾಡೋಕ್ಕೆ ರೆಡಿಯಾಗಿಲ್ಲ ಅಂತ ಹೇಳ್ತಾ ನಾನು ಮಾತಾಡಿ ಮುಗಿಸ್ತೀನಿ.